ಬಂದ್ಲು ಇಲ್ಲಿಗೆ.
ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ ಅಂತ.
ಕರ್ಕೊಂಡು ಹೋಗ್ತೀನಿ.
ಹಾ?
ಅದೇ ಅವೆಲ್ಲ ಸುಳ್ಳು ಸರ್, ಸುಳ್ಳು. ಅವ್ರು ನಾನು ಸತ್ರೂ ಬರಲ್ಲ, ಸಾಕಾಯ್ತು. ಅವ್ರವ್ರ ಪಾಡ್ಗೆ ಅವ್ರವ್ರು ಹೊರಟೋದ್ರು, ನನ್ಗೆ ವಿಧಿ ಇಲ್ಲ ಹೋಗಕ.
ಇರ್ಲಿ ಮಾ, ಅಳ್ಬೇಡಿ.
ಅಳೋದ ಸಾಯದ ಸಾರ್, ಮರಗಳು ಪೂರ್ತಿ ಬಿದ್ದೋಗವೆ ರೋಡಾಗ, ಗಾಳಿ ಮಳೆ ಬಂದು ವೈರ್ ಬಿದ್ದೋಗದೆ ಕೆಳಗಡೆ.
ಹಾ.
ಯಾರು ಇಲ್ಲ, ಒಬ್ಳೇ ಒಬ್ಳೆ ಇದ್ದೀನಿ. ಅದು ಬೇಡ ಅಂತೀರ ಸರ್? ನಾನು ಎಷ್ಟು ಕಷ್ಟ ಕಷ್ಟಪಟ್ಟಿದ್ದೀನಿ ಇಲ್ಲ ತಂದೆಯವ್ರಿಗೆ ಗೊತ್ತು.
ಹೋದ್ರೆ ಹೋಗ್ಲಿ ಬಿಟ್ಟಾಕೆ, ತಾಳಿಗಿನ್ನೊಂದೇ ಸರೆ ತ್ಯಾಗ ಕಣೆ.
ಗೊತ್ತು. ಆಮೇಲೆ 3 ತಿಂಗಳು ಲೈಟ್ ಇಲ್ಲ ನೋಡ, ಆ ಕಿಟಕಿ ಹತ್ರ ಕುತ್ಕೊಂಡ್ಬಿಡೀನಿ ಸರ್. ಬೈಕ ಒಬ್ಳೇ ಒಬ್ಳಂತ ಆ ಕಿಟಕಿ ಹತ್ರ ಬಸ್ಗಳು ಹೋಗೋದು ಬರೋದು ರಶ್ ಬೆಳ್ಕೊಂಡಿತ್ತದೆ ಅಂತ ಆ ಕಿಟಕಿ ಹತ್ರ ಕುತ್ಕೊಂಡಿನಿ, ಅಲ್ಲೇ ಮನ್ಕೊಂತ ಇದ್ದ. 3 ವರ್ಷ ಅಲ್ಲಿದ್ದೆ.
ಈ ವಿಡಿಯೋ ನೋಡ್ಬಿಟ್ಟು ನಿಮ್ಮ ಮಕ್ಳು ಬಂದು ನೀವು ನಮ್ ಜೊತೆಲೇ ಇರಿ ಅಂತ ಹೇಳಿದ್ರೆ ನೀವು ಹೋಗ್ತೀರಾ?
ಹೋಗಲ್ಲ, ಇಲ್ಲೇ.
ಇಲ್ಲಿ ಯಾಕಮ್ಮ, ಯಾಕೆ, ಏನ್ ರೀಸನ್ ಕೇಳ್ಬೋದಾ?
ಕೇಳಿ.
ಏನಮ್ಮ, ಏನಾಯ್ತು ನಿಮ್ಮ ಒಂದು ಲೈಫಲ್ಲಿ?
ಅವರು ನಮ್ಮನ್ನ ಅವ್ರ ತಂದೆನೂ ಸರಿಯಿಲ್ಲ, ನಮ್ಮನ್ನೂ ಸರಿಯಿಲ್ಲ, ತುಂಬ ಕಠಿಣವಾಗಿ ನಡ್ಕೊಂಡು.
ಎಷ್ಟು ಜನ ಇದ್ದಾರಮ್ಮ ಮಕ್ಕಳು?
ಮಕ್ಕಳು ಮೂವರಿದ್ದಾರೆ.
ಮೂವರು ಇದ್ದಾರಾ?
ಮುಂಚೆ ಹೆಂಡತಿ ಮಕ್ಳು ಇಬ್ಬರಿದ್ದಾರೆ, ಅವ್ರ ಮದುವೆಗಳಾಗ ಅವ್ರು ಬೇರೆ ಇದ್ದಾರೆ.
ಹಾ,
ಇವರು ನಮ್ಮ ಸೇರ್ತಾ ಇಲ್ಲ.
ದೂರ ಹೋದರು ಎಲ್ಲೇ ಇದ್ದರು ನೀನೇ ಮರೆತರು ತಾಯಿ ಮರೆಯಲ್ಲ.
ನಿಮ್ಮನ್ನು ಸೇರ್ತಾ ಇಲ್ಲ, ಹೆಣ್ಮಕ್ಳು ಸೇರ್ತಾ ಇಲ್ಲ, ಗಂಡ್ಮಕ್ಳು ಸೇರ್ತಾ ಇಲ್ಲ. ಹಾಯ್, ಹಲೋ, ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಎಲ್ಲ ತುಂಬಾ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. Welcome back to the new video. ಮುಖ್ಯವಾಗಿ ಇದು ಮೊದಲನಾಗೆ ಹೇಳ್ಬಿಡ್ತೀನಿ, ಏನಂತ ಹೇಳಿದ್ರೆ ಇದು ಯಾವುದೇ ಪ್ರಮೋಷನ್ ವಿಡಿಯೋ ಆಗಿರೋದಿಲ್ಲ. ನಾನು ವಿಡಿಯೋ ಮಾಡೋ ಕಾರಣದಿಂದ ಈ ಊರಿಗೆ ಸ್ವಲ್ಪ ಹೆಲ್ಪ್ ಆಗ್ಲಿ ಅಂತ ಒಂದು ಕಾರಣದಿಂದ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಇವತ್ತು ಎಲ್ಲಿಗೆ ನಿಮ್ಮನ್ನ ಕರ್ಕೊಂಡ್ ಬಂದಿದ್ದೀನಿ ಅಂತ ಹೇಳಿದ್ರೆ ASST ಅಂದ್ರೆ ಆಶ್ರಯ ಸೀನಿಯರ್ ಸಿಟಿಸನ್ ರೆಸ್ಟ್ ಹೋಮ್ ಹತ್ರನೇ ಇವತ್ತು ಕರ್ಕೊಂಡ್ ಬಂದಿದ್ದೀನಿ. ಸುಬ್ರಹ್ಮಣ್ಯನ್ ಅವರು ಈ ಒಂದು ವೃದ್ಧಾಶ್ರಮನ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. ಇದು ಮುಖ್ಯವಾಗಿ ಏನಂತ ಹೇಳಿದ್ರೆ, ಫಸ್ಟ್ ಇವರು ಹಾಸ್ಟೆಲ್ನ ನಡೆಸ್ತಾ ಇದ್ರು. ಹಾಸ್ಟೆಲ್ನ ಬಿಟ್ಟು ಈಗ ವೃದ್ಧಾಶ್ರಮನ ನಡೆಸ್ಬೇಕು ಅಂತ ಬಂದಿದ್ದಾರೆ. ಈಗ ರೀಸೆಂಟ್ ಆಗಿ ಪ್ರಾರಂಭ ಆಗಿರುವಂತಹ ಒಂದು ವೃದ್ಧಾಶ್ರಮ ಇದು. ಇದರ ಜೊತೆಗೆ ಸುಬ್ರಹ್ಮಣ್ಯ ಅನ್ನೋರು ಉದಯ ಮಿತ್ರ ಅನ್ನೋ ಒಂದು ಪ್ರೆಸ್ ರಿಪೋರ್ಟರ್ ಕೂಡ ಹೌದು ಮಾಲೂರು ತಾಲೂಕಿನಲ್ಲಿ. ನಾನು ಇದೇ ಫಸ್ಟ್ ಟೈಮ್ ನಾನು ಹೋಗ್ತಾ ಇರೋದು ಒಂದು ವೃದ್ಧಾಶ್ರಮಕ್ಕೆ. ನಾನು ಯಾವುದೇ ವೃದ್ಧಾಶ್ರಮಕ್ಕೂ ಸಹ ನಾನು ಹೋಗ್ಲಿಲ್ಲ. ಬಟ್ ದೇವ್ರೇನೋ ನಂಗೆ ಒಂದು ಚಾನ್ಸ್ ಕೊಟ್ಟಿದ್ದಾನೆ, ಈ ವೃದ್ಧಾಶ್ರಮಕ್ಕೆ ಬಂದು ಒಂದು ಇಂಟರ್ವ್ಯೂ ಮಾಡೋ ಒಂದು ಚಾನ್ಸ್ ಕೊಟ್ಟಿದ್ದಾನೆ ಅಂತ ಹೇಳ್ಬೋದು. ಈಗ ನಾನು ಆಶ್ರಮ ಒಳಗೆ ಹೋಗ್ತಾ ಇದ್ದೀನಿ. ಆಶ್ರಮ ನೋಡೋಣ ಹೇಗಿದೆ, ಮತ್ತೆ ಇಲ್ಲಿ ಏನೇನೆಲ್ಲ ಫೆಸಿಲಿಟೀಸ್ ಇದೆ, ಮತ್ತೆ ಅವ್ರಿಗೆ ಏನೇನೆಲ್ಲ ಫೆಸಿಲಿಟೀಸ್ ಮಾಡಿಕೊಟ್ಟಿದ್ದಾರೆ, ಪ್ರತಿಯೊಂದು ಸಹ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಬನ್ನಿ ಹೋಗೋಣ.
ಗುರು, ಇವಾಗ ನೀವೇನ್ ನೋಡ್ತಾ ಇದ್ದೀರಾ, ಇದು ಆಶ್ರಯ ಸೀನಿಯರ್ ಸಿಟಿಸನ್ ರೆಸ್ಟ್ ಹೋಮ್ ಅಂತ ಮಾಡಿದ್ದಾರೆ. ಔಟ್ಲೆಟ್ ನೋಡಿ, ತುಂಬಾನೇ ವಾಕಿಂಗ್ ಮಾಡೋದಕ್ಕೆಲ್ಲ ತುಂಬಾನೇ ಸ್ಪೇಸ್ ಚೆನ್ನಾಗಿದೆ ಇಲ್ಲಿ. ನೋಡಿ, ಇಲ್ಲೆಲ್ಲ ಕ್ಲೀನ್ ಮಾಡಿಸಿದ್ದಾರೆ, ಇಲ್ಲೆಲ್ಲ ಗಿಡ ಎಲ್ಲ ಊನಿದ್ದಾರೆ. ಈ ಒಂದು ಆಶ್ರಮ ಒಳಕ್ಕೆ ಬಂದ್ರೆ ನಮಗೆ ಮೈನ್ ಸಿಗೋದು ಇದೊಂದು ಬೋರ್ಡು. ಈ ಬೋರ್ಡಲ್ಲಿ ಮೆನ್ಷನ್ ಮಾಡಿದ್ದಾರೆ, ಅಂದ್ರೆ ಒಂದು ಆಶ್ರಮದ ಹೆಸರು ASST ಆಶ್ರಯ ಹಿರಿಯರ ನಾಗರಿಕರ ವಿಶ್ರಾಂತಿ ಗೃಹ ಮೆನ್ಷನ್ ಮಾಡಿದ್ದಾರೆ ಈ ಒಂದು ಆಶ್ರಮದ ಹೆಸರು. ಈ ಲೊಕೇಶನ್ ಎಲ್ಲಿ ಬರುತ್ತೆ ಅಂತ ಹೇಳಿದ್ರೆ ಅದು ಸಹ ಇಲ್ಲಿ ಒಂದು ಬ್ಯಾನರ್ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. Malur Masthi main road, Hanumantha Nagar, Malur taluk, Kolar district. ಈ ಆಶ್ರಮದ ಮುಖ್ಯಸ್ಥರಾದ ಸುಬ್ರಹ್ಮಣ್ಯ ಸರ್ ಅವರು ನಮ್ಮ ಜೊತೆಲಿ ಇದ್ದಾರೆ. ಅವ್ರು ಹೋಗಿ ಮಾತಾಡ್ಸೋಣ ಬನ್ನಿ. ಸರ್ ನಮಸ್ತೆ, ನಿಮ್ಗೆ ಯಾವ ಊರು?
ಸರ್ ನಮಸ್ತೆ. ಸರ್ ನಮ್ಮ ಮಾಲೂರು, ನನ್ನ ಹೆಸರು ಸುಬ್ರಹ್ಮಣ್ಯ ಅಂತ.
ಓಕೆ ಓಕೆ ಸರ್, ನಿಮ್ಮ ಆಶ್ರಮ ಬಗ್ಗೆ ನನಗೆ ಸ್ವಲ್ಪ ತಿಳಿಸ್ಕೊಡ್ತೀರಾ?
ಸರ್ ನಾವು ಹೇಳೋದಕ್ಕಿಂತ ನೀವು ಒಂದ್ಸಾರಿ ನೋಡಿದ್ರೆ ಒಳ್ಳೇದು, ಬನ್ನಿ ನೋಡಿರಿ ಅಂತ.
Okay sir.
ಇಲ್ಲಿ ಟೋಟಲ್ ಆಗಿ 8 ರೂಮ್ಸ್ ಇದಾವೆ.
ಓಕೆ.
ಇದು ಬಂದ್ಬಿಟ್ಟು ಆಫೀಸು ಜೊತೆಗೆ ಆ ಕಡೆ ಕಂಪ್ಯೂಟರ್ಸ್ ಅಂತ ಮಾಡಿದ್ವಿ. ಕಂಪ್ಯೂಟರ್ಸ್ ಸದ್ಯಕ್ಕಿಲ್ಲ, ಕಂಪ್ಯೂಟರ್ ರೂಮ್ ಅಂತ ಜೊತೆಗೆ ಲೈಬ್ರರಿ ಅಂತ ಮಾಡ್ಬೇಕಂತಿದ್ವಿ.
Okay
ಈ ಒಳಗಡೆ ಒಂದು ರೂಮ್ ಇದೆ, ಇದು ಎರಡು ಸೇರಿ ಒಂದು ಆಫೀಸು ಜೊತೆಗೆ ಕಂಪ್ಯೂಟರ್ ಲೈಬ್ರರಿ ಮಾಡ್ಬೇಕಂತಿದ್ದೀವಿ ಇಲ್ಲಿ ಈ ರೂಮನ್ನು.
ಓಕೆ ಸರ್, ಈ ರೂಮ್ನ ನೋಡೋಣ.
ಇಲ್ಲಿ ಮಕ್ಕಳು ಶಾಲೆಗೆ ಬರ್ತಾರೆ, ಅವ್ರಿಗೆ ನಾವು ಬೇಸಿಗೆನಲ್ಲಿ ಆಮೇಲೆ ದಸರಾ ಹಾಲಿಡೇಸಿನಲ್ಲಿ ಕಂಪ್ಯೂಟರ್ ತರಬೇತಿ ಕೊಡೋಣ ಅಂತ ಒಂದು ಕಾನ್ಸೆಪ್ಟ್ ಇದೆ. ಆಮೇಲೆ ಕೆಲವು ಮಕ್ಕಳಿಗೆ ಬುಕ್ಸು ಏನನ್ನ ನೀಡ್ಸಿದ್ರೆ ಇಲ್ಲಿ ಬಂದು ಓದಲಿ ಅಂತ ಅದು ಕೂಡ. ಇದು ಇಲ್ಲಿ ಪೇಪರು ಹಾಕೋರಿಲ್ಲ, ಇಲ್ಲಿ ಪೇಪರ್ ಹಾಕಿ ಇಲ್ಲಿ ಮಕ್ಕಳಿಗೆ ಏನನ್ನ ಹೆಲ್ಪ್ ಮಾಡೋಣ, ಜೊತೆಗೆ ಹಿರಿಯ ನಾಗರಿಕರಿಗೆ ಅವ್ರಿಗೂ ಒಂದು ಅಕ್ಷರನ ಕಲ್ಸೋಣ ಅದು ಕೂಡ ಒಂದು ಕಾನ್ಸೆಪ್ಟ್ ಇದೆ ಅದಕ್ಕೆ ಅಂತ.
ಹಾಂ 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 ಓಕೆ ಓಕೆ, ತುಂಬ ಅನುಕೂಲ ಇದೆ ಸರ್ ಇದರಲ್ಲಿ.
ಹೌದು.
ಒಂದು ಆಫೀಸ್ ರೂಮ್ ಆ ತರ ಮಾಡಿದ್ದಾರೆ, ಮತ್ತೆ ಒಂದು ಪಕ್ಕದಲ್ಲಿ ಕಂಪ್ಯೂಟರ್ ಲ್ಯಾಬು, ಹಾಗೆ ಒಂದು ಲೈಬ್ರರಿನೂ ಸಹ ಮಾಡಿದ್ದಾರೆ. ಏನಕ್ಕೆ ಮಾಡಿದ್ದಾರೆ ಅಂತ ಹೇಳಿದ್ರೆ, ವೃದ್ಧರಿಗೆ ಒಂದು ಪುಸ್ತಕ ಓದುವ ಒಂದು ಅಭ್ಯಾಸ ಇದ್ರೆ ಅವ್ರಿಗೂ ಸಹ ಒಂದು ಯೂಸ್ ಆಗುತ್ತೆ. ಹಾಗೆ ಮಕ್ಕಳಿಗೆ, ಈ ಸ್ಕೂಲ್ ಮಕ್ಕಳಿಗೆ ಅವ್ರಿಗೂ ಸಹ ಒಂದು ಯೂಸ್ ಆಗಲಿ ಒಂದು ಉದ್ದೇಶದಿಂದ ಎರಡು ರೂಮನ್ನು ಸಹ ಯುಟಿಲೈಸ್ ಮಾಡಿಕೊಂಡು ಒಂದು ಲೈಬ್ರರಿನ ಮಾಡಿದ್ದಾರೆ ಇಲ್ಲಿ. ಮೂರನೇ ರೂಮ್ ಆಗಿರುತ್ತೆ ಇದು. ಸರ್, ಈ ಮೂರನೇ ರೂಮಲ್ಲಿ ಏನು ನೋಡಿ?
ಹಾಂ, ಇದರಲ್ಲಿ 2 ರೂಮ್ ಬರುತ್ತೆ.
ಓಕೆ, ಮಹಿಳೆಯರಿಗೆ.
ಇದು ಮಹಿಳೆಯರಿಗೆ, ಹಿರಿಯ ನಾಗರಿಕ ಮಹಿಳೆಯರಿಗೆ ಇವರು ಮಲಗೋದಕ್ಕಿಂತ ಸದ್ಯಕ್ಕೆ ಇಬ್ಬರು ಇದ್ದಾರೆ. ಒಬ್ಬರು ಆಯಮ್ಮ ಅಲ್ಲಿ ಮಲಗ್ತಾರೆ, ಒಬ್ಬರು ಇಲ್ಲಿ ಮಲಗ್ತಾರೆ.
ಹಾಂ ಹಾಂ ಓಕೆ.
ಮಹಿಳೆಯರಿಗೆ ಪ್ರತ್ಯೇಕವಾಗಿ ಕೊಠಡಿಗಳನ್ನ ವ್ಯವಸ್ಥೆ ಮಾಡಿದ್ವಿ. ಅವ್ರಿಗೆ ಬೆಡ್ ಇದೆ, ಫ್ಯಾನ್ ಇದೆ ಇಟ್ಟಿದ್ವಿ, ಫಸ್ಟ್ ಏಡ್ ಬಾಕ್ಸ್ ಇಟ್ಟಿದ್ವಿ, ಎಲ್ಲನೂ ಸಹ ಪ್ರತ್ಯೇಕವಾಗಿ ಅವ್ರಿಗೆ ವ್ಯವಸ್ಥೆನ ಮಾಡಿದ್ವಿ.
ಹಾಂ ಓಕೆ ಓಕೆ ಓಕೆ, ಸಪ್ರೇಟ್ ಸಪ್ರೇಟ್ ಅಂದ್ರೆ ಲೇಡೀಸ್ಗೆ ಸಪ್ರೇಟು ಮತ್ತೆ ಜೆಂಟ್ಸ್ಗೆ ಸಪ್ರೇಟು ಆ ಥರ ಮಾಡಿದ್ದಾರೆ ಇಲ್ಲಿ. ಈ ರೂಮಲ್ಲಿ ಜೆಂಟ್ಸ್ಗೆ ಅಂತ ಮಾಡ್ಕೊಟ್ಟಿದ್ದಾರೆ ಈ ರೂಮು. ಬನ್ನಿ, ಆ ರೂಮ್ನ ತೋರಿಸ್ತೀನಿ.
ಈ ರೂಮಲ್ಲಿ ನೀವು 2 ಮೆಂಬರ್ಸ್ ಇರ್ತೀರಾ ಸರ್ ನೀವು?
ಹೌದು, ಆಯ್ತು ಆಯ್ತು.
ಹೌದಾ? ನಿಮ್ಮ ಪರಿಚಯ ಆಗ್ಬೋದಾ? ನಿಮ್ಮ ಹೆಸರು?
ನಮ್ಮ ಹೆಸರು ಮಂಜುನಾಥ್ ಆಚಾರ್ಯ.
ನೀವು ಯಾವ ಊರು?
ನಮ್ಮ malur.
malur. ನೀವು ಎಷ್ಟು ದಿನ ಆಯ್ತು ಸರ್ ಇಲ್ಲಿಗೆ ಬಂದು?
ನಾವು ಬಂದು ತಿಂಗಳಾಯ್ತು.
ಒಂದು ತಿಂಗಳಾಯ್ತು. ಓಕೆ ಸರ್, ನಿಮ್ಮ ಹೆಸರು?
ರಾಮಕೃಷ್ಣ.
ರಾಮಕೃಷ್ಣಪ್ಪ. ನಿಮ್ದು ಯಾವ ಊರು?
ಕೋಡೂರು.
ಕೊಡೂರು. ನೀವು ಎಷ್ಟು ದಿನ ಆಯ್ತು ಸರ್ ಇಲ್ಲಿ ಬಂದು?
ತಿಂಗಳ ಮೇಲೆ 6ನೇ ತಾರೀಕು ತಿಂಗಳಾಗ್ತದೆ, ಮೊನ್ನೆ 6ನೇ ತಾರೀಕು.
ಹೌದಾ? Okay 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 sir, ಎಲ್ಲ ಫೆಸಿಲಿಟೀಸ್ ಎಲ್ಲ ಚೆನ್ನಾಗಿದೆಯಾ ನಿಮಗೆ?
ಎಲ್ಲ ಎಲ್ಲ ಆರಾಮ,
ಚೆನ್ನಾಗಿ ಕೊಡ್ತಾ ಇದ್ದಾರಾ? ಹೌದಾ? ಊಟ ಎಲ್ಲ ಚೆನ್ನಾಗಿದೆಯಾ?
ಎಲ್ಲ ವ್ಯವಸ್ಥೆ ಚೆನ್ನಾಗೈತೆ, ಚೆನ್ನಾಗಿದೆ.
ಚೆನ್ನಾಗಿದೆಯಾ? Okay sir. ಇದು ಮಹಿಳೆಯರಿಗೆ ಅಂತ ಮಾಡ್ಕೊಟ್ಟಿದ್ದಾರೆ ರೂಮು. ನಿಮ್ಮನ್ನು ವಿಡಿಯೋ ಮಾಡ್ಬೋದಾ?
ಮಾಡಿ.
ಮಾಡ್ಬೋದಾ? ಅಮ್ಮ ನಮಸ್ತೆ, ಚೆನ್ನಾಗಿದ್ದೀರಾ?
ನಮಸ್ತೆ. ಚೆನ್ನಾಗಿದೆ.
ಯಾವ ಊರಮ್ಮ ನಿಮ್ಮದು?
ನಮ್ಮದು malur ಹತ್ರ ಮಡಿವಾಳ.
ಮಡಿವಾಳನಾ? ಓಕೆ ಓಕೆ, ಮಡಿವಾಳ.
ಮನೆಮಂಗ್ಲ ಹುಟ್ಟಿದ ಮನೆ ಕಾಡುಗೋಡಿ ಹತ್ರ.
ಹೌದಾ? ಹಾಂ ಹಾಂ ಹಾಂ. ಅಮ್ಮ ನಿಮ್ಮ ಹೆಸರು?
ನಮ್ಮ ಹೆಸರು ಧನಲಕ್ಷ್ಮಿ.
ಧನಲಕ್ಷ್ಮಿ. ನೀವು ಎಷ್ಟು ದಿನ ಆಯ್ತಮ್ಮ ಇಲ್ಲಿಗೆ ಬಂದು?
ಒಂದು 20 ದಿನ ಆಯ್ತು ಇಲ್ಲಿ ಬಂದು.
20 ದಿನ ಆಯಿತು. ಅಂದರೆ ನೀವು ಏನಕ್ಕೆ ಇಲ್ಲಿ ಬಂದು ಸೇರ್ಕೊಬೇಕು ಅಂದ್ಕೊಂಡ್ರಿ? ಅಂದರೆ ಮಕ್ಕಳು ಯಾರು ಇಲ್ವಾ ನಿಮಗೆ?
ಇದ್ದಾರೆ,
ಹಾಂ, ಯಾರು ಸೇರ್ತಾ ಇಲ್ಲ. ಹ್ಞೂ, ಅವ್ರಿಗೆ ಗೊತ್ತಮ್ಮ ನೀವು ಇಲ್ಲಿ ಬಂದಿರೋದು?
ಗೊತ್ತಿಲ್ಲ ನನಗೆ, ಯಾರು ಕೇಳಿಲ್ಲ.
ಹಾಂ.
ಯಜಮಾನರು ತೀರ್ಕೊಂಡ್ರು, ಈ ಕಡೆ ಬಂದೆ.
ಅಮ್ಮ, ಈ ವಿಡಿಯೋ ನೋಡ್ಬಿಟ್ಟು ನಿಮ್ಮ ಮಕ್ಕಳು ಬಂದು ನೀವು ನಮ್ಮ ಜೊತೆಲೇ ಇರಿ ಅಂತ ಹೇಳಿದ್ರೆ ನೀವು ಹೋಗ್ತೀರಾ?
ಹೋಗಲ್ಲ, ಇಲ್ಲೇ
ಇಲ್ಲಿ ಯಾಕಮ್ಮ, ಯಾಕೆ, ಏನು ರೀಸನ್ ಕೇಳ್ಬೋದಾ?
ಕೇಳಿ.
ಏನಮ್ಮ ಏನಾಯ್ತು ನಿಮ್ಮ ಒಂದು ಲೈಫಲ್ಲಿ?
ಅವರು ನಮ್ಮನ್ನ, ಅವ್ರ ತಂದೆನೂ ಸೇರಿಲ್ಲ, ನಮ್ಮನ್ನೂ ಸೇರಿಲ್ಲ. ತುಂಬ ಕಠಿಣವಾಗಿ ನಡ್ಕೊಂಡು.
ಎಷ್ಟು ಜನ ಇದ್ದಾರಮ್ಮ ಮಕ್ಕಳು?
ಮಕ್ಕಳು ಮೂವರು ಇದ್ದಾರೆ.
ಮೂವರು ಇದ್ದಾರಾ?
ಮುಂಚೆ ಹೆಂಡತಿ ಮಕ್ಳು ಇಬ್ಬರು ಇದ್ದಾರೆ, ಅವ್ರ ಮದುವೆಗಳಾಗ ಅವ್ರು ಬೇರೆ ಇದ್ದಾರೆ.
ಹಾಂ.
ಇವರು ನಮ್ಮ ಸೇರ್ತಾ ಇಲ್ಲ.
ಹ್ಞೂ, ಈ ಗಂಡ್ಮಕ್ಳು ಇದ್ದಾರಮ್ಮ?
ಹೆಣ್ಮಕ್ಳಿಬ್ರು, ಗಂಡು ಮಕ್ಕಳು ಒಂದು.
ಗಂಡ್ಮಗು ಒಂದು. ನಿಮ್ಮನ್ನು ಸೇರ್ತಾ ಇಲ್ಲ, ಹೆಣ್ಮಕ್ಳು ಸೇರ್ತಾ ಇಲ್ಲ, ಗಂಡ್ಮಕ್ಳು ಸೇರ್ತಾ ಇಲ್ಲ.
ಮೊದಲು ಚೆನ್ನಾಗಿದ್ರು.
ಹ್ಞೂ
ನಮ್ಮ ಭಾವನ ಮಕ್ಕಳು ಜೊತೆ ಸೇರ್ಕೊಂಡು ಹಿಂಗಾಗವ್ರು.
ಹ್ಞೂ, ದಯವಿಟ್ಟು ಅಳ್ಬೇಡಿ, ಏನೂ ಆಗಲ್ಲ. ಈ ಟೈಮಲ್ಲಿ ನಾನು ಏನು ಹೇಳಬೇಕು ನನಗೆ ಗೊತ್ತಾಗ್ತಾ ಇಲ್ಲ. ನೀವು ಬೆಳೆಯೋವರೆಗೂ ಅವರ ಒಂದು ಹೆಲ್ಪ್ ತಗೊಂತೀರಾ, ಮತ್ತೆ ನೀವು ಬೆಳೆದು ದೊಡ್ಡವರಾಗಿ ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೊಂಡ್ಮೇಲೆ ಅವ್ರು ಯಾರು ಅಂತಾನೆ, ನಮ್ಮ ತಂದೆ ತಾಯಿ ಅಂತಾನೆ ಮರ್ತ್ಬಿಡ್ತೀರಾ. ಮತ್ತೆ ಅವ್ರ ವಯಸ್ಸಾಯ್ತು ಅಂದ್ಬಿಟ್ಟು ಯಾವುದೋ ಒಂದು ವೃದ್ಧಾಶ್ರಮ ಇರುತ್ತೆ, ಆ ಆಶ್ರಮಕ್ಕೆ ಬಂದು ಸೇರಿಸ್ಬಿಡ್ತೀರಾ. ತುಂಬಾ ಬೇಜಾರಾಗುತ್ತೆ ಈ ವಿಡಿಯೋ ನೋಡ್ತಾ ಇರೋರ್ಗೂ ಸಹ. ಅಜ್ಜಿ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ, ನನ್ನ ಹೆಸರು ವೆಂಕಟಮ್ಮ.
ವೆಂಕಟಮ್ಮ. ಯಾವ ಊರು?
ನಮ್ಮದು ಹುಟ್ಟಿದ ಮನೆ ಕುಳೇನೂರು.
ಕುಡೇನೂರು.
ಹೌದು.
ಇಲ್ಲಿರೋ ಕುಡೇನೂರಾ? ಹಾ ಹಾ ಹಾ. ನೀವೇನಕ್ಕೆ ಇಲ್ಲಿ ಬಂದು ಸೇರ್ಕೊಂಡ್ರಿ?
ನಾನು ಯಾವುದೋ ಟೈಮ್ನಾಗ ಏನೋ ಒಂದು ತಪ್ಪು ನಡೆದೋಯ್ತು, ಅವ್ರ್ಯಾರು ನಾನು ಸೇರ್ಸಿಲ್ಲ.
ಹಾ, ಓಕೆ. ಹಾ.
ಬೆಂಗಳೂರಾಗ ನಮ್ಮ ತಂದೆ ತಾಯಿ ಬೆಂಗಳೂರಿಗೆ ನಾನು ಸಾಗಿಸ್ಬಿಟ್ರು, ಬಿಡಿಸ್ಬಿಟ್ಟು.
ಹ್ಮ್ ಹ್ಮ್
ಬಿಡ್ಸ್ಬಿಟ್ಟು ಸಾಗಿಸ್ಬಿಟ್ರು ಬೆಂಗಳೂರ್ಕ.
ಹ್ಮ್ ಹ್ಮ್
ಅಲ್ಲಿ ಸುಮಾರು 30-40 ವರ್ಷ ಇದ್ದೆ.
ಹ್ಮ್
ಮನೆ ಕೆಲ್ಸಗಳು ಮಾಡಿದೆ, ಗೋಡನ್ನಾಗ ಮಾಡೋದು, ಕೇರೋದು, ಪ್ಯಾಕ್ ಮಾಡೋದು, ಅಲ್ಲೇ 5 ವರ್ಷ ಮಾಡಿದೆ.
ಹ್ಮ್
ಗಾರ್ಮೆಂಟ್ಸ್ ಒಳಗೆ 12 ವರ್ಷ ಮಾಡಿದೆ. Collar cutting, cup cutting, pocket cutting 12 ವರ್ಷ ಮಾಡಿದೆ.
ಹ್ಮ್ ಹ್ಮ್
ಎಲ್ಲಿ ಸುಧಾಮ್ ನಗರ ಬೆಂಗಳೂರಾಗ.
ಹ್ಮ್
ಒಂದಷ್ಟು ದಿನ ಇದ್ದೆ ಅಲ್ಲೇ ಬೆಂಗಳೂರಾಗೆ.
ಹ್ಮ್.
ಕಷ್ಟಪಟ್ಟೆ ಅಲ್ಲಿನೂ ಮನೆ ಕೆಲ್ಸಗಳು ಮಾಡಿದೆ, ಎಲ್ಲ ಕಷ್ಟಪಟ್ಟೆ.
ಮಾ ಅಳ್ಬೇಡಿ, ನೀವು ಅಳ್ದಿರ ಹೇಳಿ ಮಾ, ನನ್ಗೆ ತುಂಬಾ ಬೇಜಾರಾಗ್ತಿದೆ.
ಆಯ್ತು, ಅವ್ರವ್ರ ಪಾಡ್ಗೆ ಅವ್ರವ್ರು ಹೊರಟೋದ್ರು.
ಹ್ಮ್.
ನನ್ಗೆ ಈಜಿ ಇಲ್ಲ ಹೋಗಕ.
ಇರ್ಲಿ ಮಾ, ಅಳ್ಬೇಡಿ.
ಅಳೋದ ಸಾಯೋದ ಸಾರ್, ಮರಗಳು ಪೂರ್ತಿ ಬಿದ್ದೋಗವೆ ರೋಡಾಗ, ಗಾಳಿ ಮಳೆ ಬಂದು ವೈರ್ ಬಿದ್ದೋಗದೆ ಕೆಳಗಡೆ.
ಹಾ. ಹ್ಮ್.
ಯಾರು ಇಲ್ಲ, ಒಬ್ಳೇ ಒಬ್ಳೆ ಇದ್ದೀನಿ. ಅದು ಬೇಡ ಅಂತೀರ ಸರ್, ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ ಇಲ್ಲ ತಂದೆಯವ್ರಿಗೆ ಗೊತ್ತು. ಆಮೇಲೆ 3 ತಿಂಗಳು ಲೈಟ್ ಇಲ್ಲ ನೋಡ, ಆ ಕಿಟಕಿ ಹತ್ರ ಕುತ್ಕೊಂಡ್ಬಿಡೀನಿ ಸರ್. ಬೈಕ ಒಬ್ಳೇ ಒಬ್ಳು ಅಂತ ಆ ಕಿಟಕಿ ಹತ್ರ ಬಸ್ಗಳು ಹೋಗೋದು ಬರೋದು ರಶ್ ಬೆಳ್ಕೊಂಡಿತ್ತದೆ ಅಂತ ಆ ಕಿಟಕಿ ಹತ್ರ ಕುತ್ಕೊಂಡಿನಿ, ಅಲ್ಲೇ ಮನ್ಕೊಂತ ಇದ್ದ. 3 ವರ್ಷ ಅಲ್ಲಿದ್ದೆ.
ಅಜ್ಜಿ, ನೀವು ಫಸ್ಟ್ ಈ ತರ ಇದ್ರಿ ಅಂತ ನಿಮ್ ಸ್ಟೋರಿ ಹೇಳಿದ್ರಿ. ಈಗ ಈ ಆಶ್ರಮಕ್ಕೆ ಬಂದಿದ್ದೀರಾ, ಈ ಆಶ್ರಮದಲ್ಲಿ ಚೆನ್ನಾಗಿದ್ದೀರಾ?
ಚೆನ್ನಾಗಿದೆ.
ಚೆನ್ನಾಗಿ ನೋಡ್ಕೊಂತಾ ಇದ್ದಾರಾ?
ಅಂದ್ರೆ ಮುಂಚೆ ತುಂಬಾ ಕಷ್ಟಪಟ್ಬಿಟ್ಟೆ. ಮನ್ ಮನ ಹೋಗಿ ಊಟ ಇಸ್ಕೊಂಬರೀನಿ, ಮಾಡ್ಕೊಂಡು ತಿನ್ನಕ್ಕಿಲ್ಲ,
ಹ್ಮ್. ಹಾ.
ಮನ್ ಮನೆ ಹೋಗಿ ಇಸ್ಕೊಂಬರೀನಿ. ದೇವಸ್ಥಾನದಾಗ ಪ್ರಸಾದ ಕೊಡೋರು, ಅದನ್ನ ತಿನ್ಕೊಂಡಿದ್ದೀನಿ.
ಹಾ. ಇಲ್ಲಿ ಇವಾಗ ಇಲ್ಲೆಲ್ಲ ಚೆನ್ನಾಗಿ ನೋಡ್ಕೊಂತಾ ಇದ್ದಾರಾ ನಿಮ್ಮನ್ನ?
ಇವಾಗ ಚೆನ್ನಾಗಿದ್ದೀನಿ ಅಷ್ಟು.
ಹೌದಾ?
ಕುಡೇನೂರಿಗೆ ಬಂದೆ.
ಹ್ಮ್
ನಾವು ಕೂಲಿ ಕೂಲಿ ಮಾಡಿ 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 ಸಂಪಾದಿಸಿರೋ ಜಮೀನೆಲ್ಲ ಯಾರು ಕುಡೇನೂರಾಗ.
ಹ್ಮ್ ಹ್ಮ್.
ಅವನೊಬ್ಬನ ಕೋಟಿ 30 ಲಕ್ಷಕ್ಕೆ ಮಾರ್ಕೊಂಡ.
ಯಾರು?
ಅಣ್ಣನು ನಡ್ಕುಲೋನು ಮಾರ್ಕೊಂಡ್ಬಿಟ್ಟ.
ಓಕೆ ಓಕೆ. ಹಾ.
ಮಾರ್ಕೊಂಡ್ಬಿಟ್ಟು ನಮ್ಮ ಹೆಣ್ಮಕ್ಳು ನಾವಿಬ್ಬರು ಇದ್ವಿ, ಅವ್ರಿಬ್ಬರಿಗೂ ಒಂದು ಪೈಸಾ ಕೊಟ್ಟಿಲ್ಲ, ಕೊಡಲ್ಲ ಅವನು.
ಹ್ಮ್ ಹ್ಮ್. ಸರಿ.
ಆ ದೊಡ್ಡನ್ಗೆ 70,000, ಚಿಕ್ಕವನ್ಗೆ 70,000 ಕೊಟ್ರು.
ಹ್ಮ್ ಹ್ಮ್
ಮಿಕ್ಕಿದ ಅವನೇ ಹೆಂಡ್ರು ಮಕ್ಕಳು ತಿಂದು ಬದುಕ್ತಾವ್ರೆ ಕುಡೇನೂರಾಗ.
ಹ್ಮ್. ಅನ್ಕೊಂಡಿದ್ದೀರಾ ನಿಮ್ ರಿಲೇಷನ್ಸ್ ಅವ್ರಿಗೆ ಏನ್ ಹೇಳ್ಬೇಕು ಅನ್ಕೊಂಡಿಲ್ಲ?
ಇಲ್ಲ, ಏನೂ ಇಲ್ಲ. ಅದು ಅದ್ರೊಳಗೆ ಒಬ್ಳವಳೆ, ಅಕ್ಕನ ಮಗಳು ಒಬ್ಳವಳೆ, ಅವಳು ನಾನೇ ಸಾಕಿರೋದು.
ಹ್ಮ್ ಹ್ಮ್.
ಕುಡೇನೂರು ಸ್ಕೂಲ್ ಹಿಂದೆ ಅವ್ರೆ ಅವರು.
ಓಕೆ ಮಾ.
ಸಾರ್ಕು ಹೇಳಿದ್ದೀನಿ, ಅವಳು ಬಂದಿದ್ಲು, 3-4 ಸತಿ ಬಂದಿದ್ಲು.
ಹಾ. ಹ್ಮ್. ಹಾ ಹಾ ಹಾ.
ಜನ ಏನ್ ಅಂದ್ಕೊಂತಾರೆ, ನಾನು ಇಲ್ಲಿ ಬಂದ್ರೆ ಹೋಗಿ ಹೋಗಿ ಅವಳ ಹತ್ರ ಇರೋದೆಲ್ಲ ಬಾಚ್ಕೊ, ನನ್ ಜನ, ನನ್ ಕೂಡ ಹುಟ್ಟಿರೋ ಜನನೇ ಅಂದ್ಕೊಂತಾರೆ, ನಾನ್ ಬರಲ್ಲ ಅಕ್ಕ ಅಂದ್ಬಿಟ್ಟು ಬಂದ್ಲು.
ಹಾ. ಹ್ಮ್ ಹ್ಮ್ ಹ್ಮ್
4-5 ಸತಿ ಬಂದ್ಲು ಇಲ್ಲಿಗೆ,
ಹ್ಮ್. ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ ಅಂತ.
ಕರ್ಕೊಂಡು ಹೋಗ್ತೀನಿ.
ಹಾ.
ಅದೇ ಅವೆಲ್ಲ ಸುಳ್ಳು ಸರ್, ಸುಳ್ಳು. ಅವ್ರು ನಾನು ಸತ್ರೂ ಬರಲ್ಲ.
ಜಾತಿ ಅವ್ರದ್ದು ಒಳ್ಳೆ ಜಾತಿ,
ಓಕೆ ಮಾ, ನೀವೇನು ಟೆನ್ಷನ್ ತಗೊಂಬೇಡಿ, ಎಲ್ಲ ದೇವರೆಲ್ಲ ಒಳ್ಳೇದು ಮಾಡ್ತಾನೆ, ಆಯ್ತಾ?
ಒಳ್ಳೆ ಜಾತಿ ಅವ್ರದ್ದು, ಅವ್ರದ್ದು ಒಳ್ಳೆ.
ಡೈನಿಂಗ್ ಹಾಲು, ಈ ಕಡೆಗೆ ಅಡುಗೆ ಮನೆ ಇದೆ.
ಓಕೆ. ಹಾಂ ಹಾಂ.
ಬನ್ನಿ ಒಂದ್ಸರಿ.
ಇಲ್ಲಿ ಡೈನಿಂಗ್ ಹಾಲು ಸಹ ಫೆಸಿಲಿಟೀಸ್ ಇಲ್ಲಿ ಮಾಡಿದ್ದಾರೆ.
ಈಗ ವಯಸ್ಸಾಗಿರೋರು ಇರೋದ್ರಿಂದ ಅವರಿಗೆ ಜೀರ್ಣ ಆಗಂತ ಆಹಾರ ಪದಾರ್ಥನೇ ನಾವು ಕೊಡ್ಬೇಕೀಗ.
ಓಕೆ. ಹಾಂ.
ಹೆಚ್ಚಾಗಿ ತರಕಾರಿ, ಸೊಪ್ಪು ತರಕಾರಿನ ಹೆಚ್ಚಾಗಿ ಕೊಡ್ತೀವಿ. ಆಮೇಲೆ ಬೆಳಗ್ಗೆ ಬಂದ್ಬಿಟ್ಟು ಒಂದು ದಿವಸ ಉಪ್ಪಿಟ್ಟು ಕೊಡ್ತೀವಿ, ಒಂದು ದಿವಸ ಚಿತ್ರಾನ್ನ ಕೊಡ್ತೀವಿ, ಒಂದು ದಿವಸ ದೋಸೆ ಕೊಡ್ತೀವಿ.
ಹ್ಞೂ. ಓಕೆ.
ಈ ಥರ ಡಿಫ್ರೆಂಟ್ ಇರ್ತದೆ ಆ ಮೆನು.
ಊಟದ ಮೆನು. ಓಕೆ.
ಮಧ್ಯಾಹ್ನ ಮುದ್ದೆ. ಅವರು ಈಗ ಏನಾಗಿದೆ ಅಂದರೆ, ನಾವು ಮೆನು ಹಾಕೋದಕ್ಕಿಂತ ಅವ್ರಿಗೆ ಜೀರ್ಣಶಕ್ತಿ ಯಾವುದಿದೆ, ಅವ್ರು ಹೆಚ್ಚಾಗಿ ಮುದ್ದೆ ಕೇಳ್ತಾರೆ, ಚಪಾತಿ ಕೇಳ್ತಾರೆ, ಉಪ್ಪಿಟ್ಟು ಕೇಳ್ತಾರೆ.
ಹ್ಞೂ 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 ಹ್ಞೂ.
ಅದನ್ನ ಸದ್ಯಕ್ಕೆ ನಾವೇ ಅವರು ಸ್ವಲ್ಪ ಆರೋಗ್ಯ ಏರ್ಪೇರ್ ಆಗ್ಬೋದು ಅಂದ್ಬಿಟ್ಟು ಅವರು ಏನು ಕೇಳ್ತಾರೋ ಅವ್ರಿಗೆ ತಕ್ಕಂಗೆ ನಾವು ಊಟನ ಅರೇಂಜ್ ಮಾಡ್ಕೊಡೋದಕ್ಕೆ ಇಲ್ಲಿ ಒಬ್ಬ ಅಡುಗೆಯವರು ಇದ್ದಾರೆ, ಅವ್ರು ಮಾಡಿಕೊಡ್ತಾರೆ.
ಓಕೆ. ಓಕೆ, ನೀವು ಅಲ್ಲಿ ಅಡುಗೆ ಮಾಡೋದಕ್ಕೆ ಒಬ್ಬರನ್ನ ನೇಮಕ ಮಾಡಿದ್ದೀರಾ?
ನೇಮಕ ಮಾಡಿದ್ವಿ.
ಓಕೆ ಓಕೆ.
ಅವರು ರಾತ್ರಿ ಆಗಲೂ ಇಲ್ಲೇ ಇರ್ತಾರೆ.
ಹೌದಾ?
ಹೌದು.
ಓಕೆ ಓಕೆ, ಇಲ್ಲೇ ಇರ್ತೀರಾ ನೈಟ್ ಆಗಲು? ಅಂದರೆ ಅವ್ರನ್ನೂ ನೋಡಿಕೊಂಡು.
ಆಮೇಲೆ ಯಾಕಂದ್ರೆ ಜೊತೆಗೆ ಇನ್ನೇನಂದ್ರೆ ಅಡುಗೆಯವರು ಅಡುಗೆ ಜೊತೆಗೆ ಅಲ್ಲಿ ಒಬ್ಬ ಅಯ್ಯಮ್ಮ ವಯಸ್ಸಾಗಿದೆ, ಆಯಮ್ಮಗೆ ಸರ್ವಿಸ್ ಮಾಡ್ಬೇಕಾದ್ರೆ, ಎತ್ತಬೇಕಾದ್ರೆ, ಹಿಡಿಬೇಕಾದ್ರೆ ಅವರೇ ಮಾಡ್ತಾರೆ.
ಹಾಂ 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 ಹಾಂ. ಹೌದಾ? ಓಕೆ ಓಕೆ ಅಮ್ಮ.
ಅವ್ರಿಗೆ ಸ್ನಾನ ಏನಾದರೂ ಮಾಡಿಸ್ಬೇಕಾದ್ರೆ, ಎತ್ತಬೇಕಾದ್ರೆ, ಅದು ಎಲ್ಲ ಮಲಗಿಸ್ಬೇಕಾದ್ರೆ ಅವ್ರು ಮಾಡ್ತಾರೆ.
ಮಾಡಿಸ್ಬೇಕಾದ್ರೆ, ಹಾಂ ಹಾಂ, ಮಲಗಿಸ್ಬೇಕಾದ್ರೆ ಎಲ್ಲ ಇವರೇ ಸಹ ನೋಡ್ಕೊತಾ ಇದ್ದಾರೆ. ಸರ್, ನಿಮ್ಮ ಒಂದು ಆಶ್ರಮನ ನಮ್ಗೆ ಪರಿಚಯ ಮಾಡಿಕೊಟ್ಟಿದ್ದೀರಾ. ನಾನು ಡೈರೆಕ್ಟಾಗಿ ಪಾಯಿಂಟ್ ಬರ್ತೀನಿ ಸರ್. ನಾನು ಸರ್, ನೀವು ಫಸ್ಟು ಒಂದು ಹಾಸ್ಟೆಲ್ನ ನಡೆಸ್ತಾ ಇದ್ರಿ ಅಂತ ಹೇಳಿದ್ರಿ.
ಹೇಳಿ.
ಒಂದು ಹಾಸ್ಟೆಲ್ ಕೊರೋನಾ ಟೈಮಲ್ಲಿ ಹಾಸ್ಟೆಲ್ನ ಬಿಟ್ಟು ಒಂದು ವೃದ್ಧಾಶ್ರಮಕ್ಕೆ ಈಗ ಒಂದು ಕೈ ಜೋಡಿಸಿದ್ದೀರಾ. ಏನಕ್ಕೆ ಒಂದು ವೃದ್ಧಾಶ್ರಮನ ಸ್ಟಾರ್ಟ್ ಮಾಡಿದ್ರಿ ನೀವು? ಏನಕ್ಕೆ ಮಾಡಬೇಕು ಅನ್ಸ್ತಾ ಹೇಳ್ತು ನಿಮಗೆ?
ಮೊದಲು ಶಾಲೆ ಬಿಟ್ಟ ಮಕ್ಕಳು, ಶಾಲೆಗೆ ಹೋಗದ ಮಕ್ಕಳನ್ನ ಶಾಲೆಗೆ ಸೇರಿಸಿ ಅವ್ರಿಗೆ ಗುಣಾತ್ಮಕ ಶಿಕ್ಷಣ ಕೊಡಿಸಿ ಆ ಮಕ್ಕಳನ್ನ ಒಂದು ಹೈಯರ್ ಎಜುಕೇಷನ್ ಮಾಡಿ ಅವ್ರ ಫ್ಯೂಚರನ್ನು ಅವರು ರೂಪಿಸ್ಕೊಳ್ಳೋದಕ್ಕೆ ಮೊದಲು ನಾನು ಇದು ಹಾಸ್ಟೆಲನ್ನು ಮಾಡಿ ಆ ಮಕ್ಕಳಿಗೆ ಒಂದು ಎಜುಕೇಷನ್ ಕೊಡಿಸ್ತಾ ಬರ್ತಿದ್ದೆ.
ಹ್ಞೂ
ಕೊರೋನಾ ಟೈಮಲ್ಲಿ ಆ ಹಾಸ್ಟೆಲನ್ನು
ಹ್ಞೂ.
ನಿಲ್ಲಿಸಿದೆ. ಆಮೇಲೆ ಅದೇ ಮನಸ್ಸಲ್ಲಿ ಕಾಡ್ತಾ ಇತ್ತು. ಆದರೂ ಕೂಡ ಮಕ್ಕಳು ಎಲ್ಲಿ ನಮ್ಮ ಅಂಡ್ರಲ್ಲಿರೋ ಮಕ್ಕಳು ಈಗ ಎಲ್ಲಿದ್ದಾರೆ, ಏನು ಮಾಡ್ತಾಯಿದ್ದಾರೆ, ಅವ್ರನ್ನ ಫಾಲೋಅಪ್ ಮಾಡ್ತಾನೂ ಇದ್ದೆ.
ಓಕೆ ಓಕೆ. ಹಾಂ.
ಆಮೇಲೆ ಜೊತೆಗೆ ಏನಾದರೂ ಮತ್ತೆ ಏನಾದರೂ ಮಾಡೋಣ ಅಂತ ಇರಬೇಕಾದ್ರೆ ನಮ್ಮ ಮಕ್ಕಳಿಗೆ ಒಂದು ಹಾಸ್ಟೆಲನ್ನು ಸ್ಟಾರ್ಟ್ ಮಾಡಬೇಕು ನಮ್ಮ ಇದರಿಂದ ಅಂದಾಗ ಬಿಲ್ಡಿಂಗ್ಸ್ ಇರಲಿಲ್ಲ.
ಹ್ಞೂ.
ಮೊದಲು ಮಾಲೂರಲ್ಲಿ ಟೌನಲ್ಲಿತ್ತು, ಈಗ ಕಮರ್ಷಿಯಲ್ ಆಗಿದೆ.
ಹಾಂ, ನಿಜ ನಿಜ.
ಆಮೇಲೆ ಈ ಥರ ಮಕ್ಕಳಿಗೆ, ಡ್ರಾಪ್ಔಟ್ ಮಕ್ಕಳು, ಬೀದಿನಲ್ಲಿ ಇರೋ ಮಕ್ಕಳು, ಇಂಥ ಮಕ್ಕಳಿಗೆ ಎಜುಕೇಷನ್ ಕೊಡಬೇಕಾದ್ರೆ
ಹ್ಞೂ
ವಾಸದ ಜಾಗಗಳಲ್ಲಿ ಯಾರೂ ಬಿಲ್ಡಿಂಗನ್ನು ಕೊಡಲ್ಲ.
ಹ್ಮ್
ಅದಕ್ಕೆ ನಾನು ಈ ಥರ ಮಾಡಬೇಕು, ಎಲ್ಲನೂ ಹೊರಗಡೆ, ಟೌನಿಂದ ಹೊರಗಡೆ, ಹಳ್ಳಿಯಿಂದ ಹೊರಗಡೆ ಯಾವ್ದಾನ ಒಂದು ಬಿಲ್ಡಿಂಗ್ ಬೇಕಂತ ಹುಡುಕ್ತಾ ಇರ್ಬೇಕಾದ್ರೆ ಆಕಸ್ಮಿಕವಾಗಿ ಈ ಜಾಗ ಸಿಕ್ತು ನಮಗೆ.
ಹಾಂ ಹಾಂ ಹ್ಮ್
ಇದು ಹಾಳು ಬಿದ್ದಿತ್ತು. ಇದನ್ನು ಸ್ವಲ್ಪ ಆಲ್ಟ್ರೇಷನ್ ಮಾಡಿಕೊಂಡು ಬಾಡಿಗೆನ ಕಟ್ಕೊಂಡು ಏನನ್ನ ಮಾಡೋಣ ಅಂದ್ಬಿಟ್ಟು ಓನರ್ ಹತ್ರ ಮಾತಾಡಿ ಮಾಡಬೇಕಾದ್ರೆ ಏನಾದರೂ ಒಂದು ಮಾಡಬೇಕಲ್ಲ ಇಲ್ಲಿ ಅಂದ್ಬಿಟ್ಟಾಗ, ಮುದುಕರು ಈಗ ಹೆಚ್ಚಾಗಿ ನೀವು ಗಮನಿಸ್ತಾ ಇರಬೇಕು, ತುಂಬ ಭಿಕ್ಷಾಟನೆ ಜಾಸ್ತಿ ಆಗಿದೆ.
ಹ್ಮ್ ಹ್ಮ್
ಅದರಲ್ಲೂ ಕೂಡ ಹೆಚ್ಚಾಗಿ ಹಿರಿಯ ನಾಗರಿಕರು, ಇವರನ್ನೆಲ್ಲ ನೋಡಿ ನಾನು ಏನಾದರೂ ಒಂದು ಮಾಡ್ಬೇಕಂದಾಗ ಇವ್ರಿಗೆ ಹಿರಿಯರಿಗೆ ಏನೇನೋ ಒಂದು ಸಹಾಯ ಮಾಡಬೇಕು, ಅವ್ರಿಗೆ ನಾನು ಏನಾದ್ರು ಒಂದು ಸೇವೆ ಮಾಡ್ಬೇಕಂತ ಒಂದು ಮನಸ್ಸು ಬಂತು.
ಹ್ಮ್ ಹ್ಮ್
ಹೇಗೆ ಮಕ್ಕಳ ಜೊತೆಗೆ ಇವರನ್ನು ಮಾಡಬೇಕು,
ಹ್ಮ್ ಓಕೆ ಓಕೆ ಓ, ಮಕ್ಕಳ ಜೊತೆಲಿ ಇವ್ರನ್ನೂ ಸಹ ಸಹಾಯ ಮಾಡಬೇಕು ಅನ್ನೋ ಒಂದು.
ಇವ್ರಿಗೂ ಸಹಾಯ ಮಾಡಬೇಕು ಅಂತ ಬಂತು. ಆ ಒಂದು ಕಾನ್ಸೆಪ್ಟಲ್ಲಿ ಇದನ್ನು ನಾನು ಆರಂಭಿಸಿದ್ದೀನಿ.
ಹ್ಮ್ ಸರ್, ಈ ಒಂದು ಆಶ್ರಮನ ಹೇಗೆಲ್ಲ ನಡ್ಸ್ಕೊಂಡ್ ಬರ್ತಾ ಇದ್ದೀರಾ?
ಸದ್ಯಕ್ಕೆ ನಮಗೆ ಯಾವುದೇ ಫಂಡ್ ಇಲ್ಲ, ಗೌರ್ಮೆಂಟಿಂದಾಗಲಿ ಖಾಸಗಿ ಆಗಲಿ ಯಾವುದೇ ಫಂಡ್ ಇಲ್ಲ.
ಯಾವುದೇ ಗೌರ್ಮೆಂಟ್ ಕಡೆಯಿಂದ ಫಂಡ್ ಬರ್ತಾ ಇಲ್ಲ ನಿಮಗೆ? ಹಾಂ ಹಾಂ
ನಾನೇನು ಮಾಡ್ತಿದ್ದೀನಿ ಅಂದರೆ, ಈಗ ರೈತರು ಆಮೇಲೆ ಸ್ವಲ್ಪ ನನಗೆ ಕ್ಲೋಸ್ ಆಗಿರೋರ ಹತ್ರ ಈ ಥರ ಮಾಡ್ತಿದ್ದೀನಿ.
ಹ್ಮ್
ನಿಮ್ಮಿಂದ ರಾಗಿ, ಅಕ್ಕಿ, ಜೋಳ ಈ ಥರ ಧಾನ್ಯಗಳನ್ನೇನೇನು ಸಪೋರ್ಟ್ ಮಾಡಿ ಅವ್ರಿಗೆ ಊಟದ ವ್ಯವಸ್ಥೆನ ಮಾಡಿ ಅಂತ ಕೇಳ್ತೀನಿ.
ಹ್ಮ್ ಹ್ಮ್
ಅವರು ನನಗೆ ಅಕ್ಕಿ, ರಾಗಿ, ಜೋಳ ಈ ಥರ ಬೇಳೆಕಾಳು, ಸಾಂಬಾರು ಪದಾರ್ಥಗಳು ಕೊಡೋದಕ್ಕೆ ಒಪ್ಕೊಂಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಕೆಲವು ಟೀಚರ್ಸನ್ನು ಕೇಳಿದ್ದೀನಿ. ಅವ್ರೇನೆಂದರೆ ತಿಂಗಳಿಗೆ ಒಂದು ಸಾರಿ ಸೋಪು ಏನು ಅದು ಒಂದು 10 ಸೋಪ್ ಕೊಡ್ಬೇಕಂದ್ರೆ ಅವ್ರಿಗೇನು ದೊಡ್ಡದು ಅನ್ಸೋದಿಲ್ಲ, ನಾವು ಕೊಡ್ತೀವಿ ಅನ್ನೋ ಮಟ್ಟದಲ್ಲಿದ್ದಾರೆ.
ಹ್ಮ್ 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 ನಿಜ ನಿಜ ಸರ್. ಹ್ಮ್
ಕೆಲವರು 1 kg sambar ಪುಡಿ ಕೊಡ್ತೀನಿ, ಈ ಥರ ಸಣ್ಣ ಸಣ್ಣದಾಗಿ ಸಹಾಯ ಮಾಡೋದಕ್ಕೆ ಮುಂದೆ ಬಂದಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸರ್ಕಾರದಲ್ಲಿ ಏನನ್ನ ಬರ್ಬೋದು, ಅನುದಾನ ಬರ್ಬೋದು ಅಂತ ಕೂಡ ಮೈಂಡಲ್ಲಿದೆ.
ಓಕೆ, ಹಾಂ.
ಅದು ಬರ್ತದೆ ಬಿಡ್ತದೆ, ಅದು ಬರೋದು ಯಾವಾಗ ಹೋಗುತ್ತೆ. ಅದು
ಸರ್, ಇನ್ನೊಂದು ವಿಷಯ ನಿಮ್ಮಲ್ಲಿ ಕೇಳ್ಪಟ್ಟೆ ನಾನು. ಯಾರಾದರೂ ಹಣ ಕೊಡಕ್ ಬಂದ್ರೆ, ಈ ತರ ಹಣ ಕೊಡಕ್ ಬಂದ್ರೆ ನೀವು ತಗೊಂತಾ ಇಲ್ಲ, ಏನಾದ್ರೂ ಅದೇ ಹಣದಲ್ಲಿ ಏನಾದ್ರೂ ತಗೊಂಬಂದ್ ಕೊಡಿ ಅಂತ ಹೇಳ್ತಾ ಇದ್ರಂತೆ. ಅದೇನಾದ್ರು ಅದು ನನಗೆ?
ಅದೇ ನಮ್ಗೆ ಈಗ ಏನಂದ್ರೆ, ಈಗ ಅವ್ರು ಹಣ ಕೊಟ್ಟರು ಕೂಡ ನಾನು ಇಲ್ಲಿ ಏನೋ ಪರ್ಚೇಸ್ ಮಾಡ್ಕೊಂಡ್ಬಂದು ಕೊಡಬೇಕು.
ಹಾಂ ಹಾಂ ಓಕೆ.
ಅದು ಹಣ ಬೇರೆ ರೀತಿ ಮಿಸ್ಗೈಡ್ ಆದರೂ ಆಗ್ಬೋದು, ಇವ್ರಿಗಾಗಿ ಅಂತ ಮೀಸಲಿಟ್ಟಿರೋಂಥದ್ದು.
ಹಾಂ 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 ಹ್ಮ್
ಅದಕ್ಕೆ ನಾನು ಯಾರಾದರೂ ನಿಮ್ಗೆ ಏನಾದರೂ ಬೇಕಾದರೆ ನಾವು ಕಾಸು ಕೊಡ್ತೀವಿ ತಗೊಂಡು ಹೋಗಿ ಅಂದರೆ, ಇಲ್ಲ, ನೀವು ತೆಗೆದುಕೊಂಡು ಬಂದು ಇಲ್ಲಿ ಕೊಟ್ಟರೆ ನಿಮಗೂ ಒಂದು ಪರಿಚಯ ಆಗ್ತದೆ, ಇಲ್ಲಿನ ಸ್ಥಿತಿ ಏನು ಅಂತ ನಿಮಗೂ ಅರ್ಥ ಆಗ್ತದೆ.
ಹ್ಮ್ ಹ್ಮ್
ಅದರಿಂದ ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟು ರೇಷನ್ ಆಗ್ಬೋದು.
ಹ್ಮ್
ಆ ಹಿರಿಯ ನಾಗರಿಕರಿಗೆ ಹಳೆ ಬಟ್ಟೆ ಬೇಡ, ಹೊಸ ಬಟ್ಟೆ, ಯಾಕಂದರೆ ಅವ್ರಿಗೂ ಒಂದು ಬದಲಾವಣೆ ಬೇಕಲ್ವಾ, ಹೊಸ ಬಟ್ಟೆ ಕೊಡಿ.
ಹ್ಮ್ ಬದಲಾವಣೆ ಬೇಕು, ನಿಜ. ಹ್ಮ್
ಆಮೇಲೆ ಅವ್ರಿಗೇನನ್ನ ಅವಶ್ಯಕತೆ ಇರೋ ವಸ್ತುಗಳನ್ನು ನೀವೇ ಕೇಳಿ ಕೊಡಿ.
ಹ್ಮ್
ಆಮೇಲೆ ಹಾಸ್ಪಿಟ್ಲಿಗೆ ಏನಾದರೂ ಟ್ಯಾಬ್ಲೆಟ್ಸು ಆ ಥರ ಏನಾದ್ರು ಬೇಕಾದರೆ ಅವ್ರ ಹತ್ರ ಚೀಟಿ ಇರ್ತದೆ, ನೀವೇ ಪರ್ಚೇಸ್ ಮಾಡ್ಕೊಂಡು ತಂದು ಕೊಡಿ.
ಹ್ಮ್ ಹ್ಮ್
ಈ ಥರನ ನಾನು ಜನರ ಹತ್ರ ಹೇಳ್ತಿದ್ದೀನಿ.
ಓಕೆ.
ಜೊತೆಗೆ ಇನ್ನೊಂದು ಏನಂದರೆ, ಈ ಥರ ಆಶ್ರಯ ಇಲ್ದವರು ಹಿರಿಯ ನಾಗರಿಕರು ಯಾರು ಬಂದರೆ ನಾವು ಯಾವಾಗ್ಲೂ ಬರಲಿ ಆಶ್ರಯನ ಕೊಡ್ತೀವಿ,
ಸರ್, ಯಾರಾದರೂ ಸಮಾಜ ಸೇವಕರು ಯಾರಾದರೂ ವಯಸ್ಸಾಗಿರೋರ್ನ ತಗೊಂಬಂದು ಈ ಒಂದು ಆಶ್ರಮಕ್ಕೆ ಸೇರಿಸ್ತೀನಿ ಅಂತ ಹೇಳಿದ್ರೆ ನೀವು ಸೇರಿಸ್ಕೊಂತೀರಾ?
ಸೇರಿಸ್ಕೊಂತೀವಿ. ನಿರಾಶ್ರಿತರಾಗಿರ್ಬೇಕು, ಅವರನ್ನು ನೋಡ್ಕೊಳ್ಳೋಕೆ ಯಾರಿಲ್ಲ ಆ ಥರ ಇದ್ದರೆ ಅವ್ನು ಕರ್ಕೊಂಬರ್ಬೋದು.
ಓಕೆ. ಹ್ಮ್
ಆಮೇಲೆ ಮೇಜರ್ ಪ್ರಾಬ್ಲಮ್ಮು ಹೆಲ್ತು ಜಾಸ್ತಿ ಪ್ರಾಬ್ಲಮ್ ಅಂತ ಅವ್ರನ್ನ ನಾವು ಸೇರಿಸ್ಕೊಳ್ಳೋಕ್ಕೆ ಆಗಲ್ಲ.
ಓಕೆ, ನಿಜ.
ಯಾಕಂದರೆ ನಮಗೆ ಕೆಪಾಸಿಟಿ ಇಲ್ಲ, ಅವರು ಆ ಥರ ಇಲ್ಲ.
ಹ್ಮ್
ಈಗ ಊಟಕ್ಕೆ ಅಲಿತಾ ಇದ್ದಾರೆ, ಬಟ್ಟೆ ಇಲ್ಲ, ಅವ್ರನ್ನ ನೋಡ್ಕೊಳ್ಳೋರು ಯಾರೂ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಈಗ ಅಂಥವ್ರಿದ್ರೆ ಸಮಾಜದಲ್ಲಿ ಯಾರಾದರೂ ತಂದು ಬಿಡಲಿ, ನಾವು ನೋಡ್ಕೊತೀವಿ.
ಹ್ಮ್
ಬಿಟ್ಟವರು ಆಗಾಗ ಬಂದು ನೋಡ್ಕೊಂಡು ಹೋಗ್ಬೇಕು.
ಹ್ಮ್ ಹ್ಮ್ ಹ್ಮ್
ಆಗಾಗ ಬಂದು ಹೆಂಗಿದ್ದಾನೆ ಅವ್ರ ಯೋಗಕ್ಷೇಮನ ವಿಚಾರಿಸ್ಕೊಂಡು ಹೋಗ್ಬೇಕು.
ಹ್ಮ್
ಆ ಥರ ಇದ್ರೆ ನಾವು ಸೇರಿಸ್ಕೊಂತೀವಿ.
ಹ್ಮ್ ಸರ್, ಒಂದು ವಯಸ್ಸಾಗಿರೋರ್ಗೆ ಅವ್ರ ಮಕ್ಕಳು ಬಂದು ನಾವು ದುಡ್ಡು ಕೊಡ್ತೀವಿ, ನಮ್ಮ ತಂದೆ ತಾಯಿನ ಇಲ್ಲಿ ನೋಡ್ಕೊಳ್ಳಿ ಈ ಆಶ್ರಮದಲ್ಲಿ ಅಂತ ಹೇಳಿದ್ರೆ ಅವ್ರಿಗೆ ಏನಂತ ಹೇಳಕ್ ಹೇಳ್ತೀರಾ? ಮತ್ತೆ ಅವ್ರಿಗೆ ಅವರ ಒಂದು ವಯಸ್ಸಾಗಿರೋರ್ನ ಈ ಒಂದು ಆಶ್ರಮಕ್ಕೆ ಸೇರಿಸ್ಕೊಂತೀರಾ?
ಈಗ ಆರ್ಥಿಕವಾಗಿ ಚೆನ್ನಾಗಿರೋರನ್ನು ನಾವು ಇಲ್ಲಿ ಸೇರಿಸ್ಕೊಳಕ್ ಹೋಗೋದಿಲ್ಲ.
ಹ್ಮ್
ಆರ್ಥಿಕವಾಗಿ ಅಂದ್ರೆ ಮಗ ಎಲ್ಲೋ ಇಂಜಿನಿಯರು, ಸೊಸೆ ಏನೋ ಇನ್ನೇನೋ ಫಾರಿನಲ್ಲಿ ಇರ್ತಾರೆ, ಅಂಥವ್ರಿಗೆ ನಾವು ಇಲ್ಲಿ ಆಶ್ರಯ ಕೊಡೋಕ್ಕಾಗಲ್ಲ.
ಹ್ಮ್ ಹ್ಮ್
ಯಾಕಂದ್ರೆ ನಾವು ಕಮರ್ಷಿಯಲ್ ಮಾಡೋಕ್ಕೆ ಆಗಲ್ಲ ಇಲ್ಲಿ.
ಹ್ಮ್
ಈ ನಿರ್ಗತಿಕರು ಅಂದ್ರೆ ಅವ್ರನ್ನ ನೋಡ್ಕೊಳ್ಳೋಕೆ ಆಗೋದಿಲ್ಲ. ಈಗ ಯಾರೋ ಒಂದು ಬಡ ಸ್ಥಿತಿನಲ್ಲಿ ಇರ್ತಾನೆ ಮಗ, ಅವನೆಲ್ಲೋ ಇರ್ತಾನೆ, ತಾಯಿ ಎಲ್ಲೋ ಇರ್ತಾಳೆ, ಅಂಥವು ಯಾವ್ದೋ ಇದ್ರೆ ಈಗ ಅವನ ಜೀವನಕ್ಕೆ ಹೆಂಡತಿ ಮಕ್ಕಳು ಎಲ್ಲ ಹೊರಗಡೆ ಇರ್ತಾರೆ, ಅವನು ಮಿಡ್ಲ್ ಫ್ಯಾಮ್ಲಿನೋ ಇಲ್ಲ ಬಡವನಾಗಿರ್ತಾನೆ.
ಹ್ಮ್ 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 ಹ್ಮ್
ಆ ಥರ ಅವರಿದ್ರೆ ಬೇಕಾದ್ರೆ ಅವರನ್ನು ನಾವು ಸೇರಿಸ್ಕೊಂತೀವಿ.
ಹ್ಮ್
ಕಮರ್ಷಿಯಲ್ ದುಡ್ಡು ಕೊಡ್ತೀವಿ, ನೀವು ನಮ್ಮ ತಂದೆ ತಾಯಿ ನೋಡ್ಕೊಳ್ಳಿ ಅನ್ನೋದಿದ್ರೆ ಆ ಥರ ಅಂಥವ್ರಿಗೆ ಅವಕಾಶ ಕೊಡಬಾರ್ದು ಅಂತ.
ಕೊಡಬಾರ್ದು. ಓಕೆ ಸರ್, ಫ್ಯೂಚರಲ್ಲಿ ಇಲ್ಲಿ ಒಂದು ಸ್ಟೂಡೆಂಟ್ಸ್ಗೂ ಸಹ ಒಂದು ಅವಕಾಶ ಮಾಡಬೇಕು, ಒಂದು ಹಾಸ್ಟೆಲ್ ಟೈಪ್ ಮಾಡಬೇಕು ಅಂತ ಹೇಳ್ತಾ ಇದ್ರಿ ಹಾಗೆ ಲೈಬ್ರರಿಯಲ್ಲಿ, ಅದ್ರ ಬಗ್ಗೆ ಹೇಳಿ.
ಹೌದು ಸರ್. ಈಗ ನನ್ನ ಕಾನ್ಸೆಪ್ಟ್ ಏನಂದ್ರೆ, ಮೊದಲನೇ ಆದ್ಯತೆ ಶಿಕ್ಷಣಕ್ಕೆ ಒತ್ತನ್ನು ಕೊಡೋಂಥದ್ದು.
Yes sir.
ಮೊದಲಿಂದನೂ ಶಾಲಾ ಬಿಟ್ಟ ಮಕ್ಕಳು ಶಾಲೆಗೆ ಹೋಗದಿರ್ತಂಥ ಮಕ್ಕಳನ್ನ ಶಾಲೆಗೆ ಸೇರಿಸೋದು, ಅವ್ರಿಗೆ ಗುಣಾತ್ಮಕ ಶಿಕ್ಷಣ ಕೊಟ್ಟು ಅವರನ್ನ ಉನ್ನತ ಶಿಕ್ಷಣ ಕೊಡಿಸಿ ಅವರನ್ನ ಲೈಫಲ್ಲಿ ಸೆಟ್ಲ್ ಮಾಡೋಂಥದ್ದು ನನ್ನ ಕಾನ್ಸೆಪ್ಟ್ ಇತ್ತು.
ಹ್ಮ್ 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 ಹ್ಮ್
ಪ್ರದೇಶದಲ್ಲೂ ಕೂಡ ಎಷ್ಟೋ ಮಕ್ಕಳು ಪಾಪ ಎಜುಕೇಷನ್ನು ಇಲ್ದಿರ ಇದ್ದಾರೆ.
ಹ್ಮ್
ಆಮೇಲೆ ಸಿಂಗಲ್ ಪೇರೆಂಟ್ಸು, ತಾಯಿ ಇದ್ರೆ ತಂದೆ ಇರಲ್ಲ, ತಂದೆ ಇದ್ರೆ ತಾಯಿ ಇರಲ್ಲ.
ಹ್ಮ್
ಆಮೇಲೆ ಕೆಲವು ಕೌಟುಂಬಿಕ ಸಮಸ್ಯೆ, ಗಂಡ ಹೆಂಡತಿರ ಸಮಸ್ಯೆಯಿಂದ ಮಕ್ಕಳು ಕೂಡ ಎಜುಕೇಷನ್ನಿಂದ ದೂರ ಆಗ್ತಿದ್ದಾರೆ, ಡ್ರಾಪ್ ಔಟ್ ಆಗ್ತಿದ್ದಾರೆ.
ಹ್ಮ್ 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 ಎಸ್ ಸರ್, ಡ್ರಾಪ್ಔಟ್ ಹೋಗಿರ್ತಾರೆ. ಹ್ಮ್
ಅಂಥ ಮಕ್ಕಳನ್ನ ಗುರುತಿಸಿ ಕನಿಷ್ಠ ಒಂದು 10 ಮಕ್ಕಳಿಗಾದ್ರೂ ನಾನಿಲ್ಲಿ ಅವ್ರಿಗೆ ಶಿಕ್ಷಣನ ಕೊಡಿಸಬೇಕು ಅನ್ನೋದು ಇದೆ.
ಹ್ಮ್ ಎಜುಕೇಶನ್. ಹ್ಮ್
ಚೈಲ್ಡ್ ಮ್ಯಾರೇಜ್ ಬಗ್ಗೆ, ಚೈಲ್ಡ್ ಮ್ಯಾರೇಜ್ ವಿಶೇಷ ಜಾಸ್ತಿ ಇದೆ.
ಹ್ಮ್ ಹ್ಮ್ ಹಾಂ ಸರ್.
ಅದ್ರ ಬಗ್ಗೆ ಕೂಡ ನಾನು ಅವೇರ್ನೆಸ್ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಹೋಗ್ತಾ ಇದ್ದೀನಿ.
ಹ್ಮ್. ಓಕೆ, ಮುಂದಿನ ದಿನಗಳಲ್ಲಿ ಇದನ್ನ ಯಾವ ರೀತಿ ತಗೊಂಡು ಹೋಗ್ಬೇಕು ಅನ್ಕೊಂಡಿದ್ದೀರಾ?
ಸರಿಗ ಮುಂದೆ ನಾನು ಇರ್ತೀನ ಬಿಡ್ತೀನ, ನಾನು ಒಂದನ್ನು ಮಾಡಿದ್ದೀನಿ, ಅದನ್ನು ಉಳಿಸ್ಕೊಂಡು ಹೋಗ್ಬೇಕು ಅಂತ ನನ್ನ ಕನಸಿದೆ.
ಹ್ಮ್ ಹ್ಮ್ ಹ್ಮ್
ಅದನ್ನು ಹೊರೆನ ನಮ್ಮ ಹಳೆ ಸ್ಟೂಡೆಂಟ್ಸ್ ಇದ್ದಾರೆ, ನಮ್ಮ ಹತ್ರ ಇದ್ದಾರೆ, ಅವ್ರಿಗೆ ಜವಾಬ್ದಾರಿ ವಹಿಸ್ಬೇಕನ್ನೋದು ನನ್ನ ಮನಸ್ಸಲ್ಲಿದೆ.
ಹ್ಮ್. ಓಕೆ.
ಅದನ್ನು ಅವರು ಹೇಳ್ಕೊಂಡು ಹೋಗ್ಬೇಕು.
ಹಾಂ.
ಹಳೆ ಸ್ಟೂಡೆಂಟ್ಸ್ ಇದಾರಲ್ಲ, ಅವ್ರು ಒಬ್ರಿಗೊಬ್ರು ಅದನ್ನು ಅಟ್ಲೀಸ್ಟ್ ಯಾರನ್ನಾದರೂ ಅಲ್ಲಿ ಆಯ್ಕೆ ಮಾಡಿ ನಡ್ಸ್ಕೊಂಡು ಹೋಗೋ ಥರನೋ, ಇಲ್ಲ ಯಾರಾದರೂ ಒಬ್ರು ಜವಾಬ್ದಾರಿ ತಗೊಂಡು ಹೋಗೋದು, ಆ ಥರನ ಮುಂದುವರ್ಸ್ಕೊಂಡು ಹೋಗ್ಲಿ ಅನ್ನೋದು ನನ್ನ ಕನಸಾಗಿದೆ.
ಹ್ಮ್. ಈಗ ಒಂದು ಡೈರೆಕ್ಟ್ ಒಂದು ಕ್ವಶನ್ ಕೇಳ್ತೀನಿ. ನಿಮ್ಮ ಸ್ಟೂಡೆಂಟ್ಸ್ ಅಲ್ಲದೆ ಯಾರಾದರೂ ಹೊರಗಡೆಯಿಂದ ಬಂದು ನಿಮ್ಮ ಆಶ್ರಮನ ನಾವು ಸಹ ನಡ್ಸ್ಕೊಂಡು ಹೋಗ್ತೀವಿ, ನಮ್ಗೊಂದು ಅವಕಾಶ ಕೊಡ್ತೀರಾ ಅಂತ ಹೇಳಿದ್ರೆ ಅವ್ರಿಗೆ?
ಇಲ್ಲ ಇಲ್ಲ, ಆ ಥರ ಇಲ್ಲ.
ಓಕೆ. ಹಾಂ.
ಯಾಕಂದರೆ ಇಲ್ಲಿ ನಮ್ಮೊಟ್ಟಿಗೆ ಕಷ್ಟ ಸುಖ ಎಲ್ಲದರಲ್ಲೂ ಬೆರ್ತಿದ್ದಾರೆ ಸ್ಟೂಡೆಂಟ್ಸು.
ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ನನ್ನ ಬಗ್ಗೆ ಗೊತ್ತು, ನನ್ನ ಸಂಸ್ಥೆ ಬಗ್ಗೆ ಗೊತ್ತು, ನಾನು ಏನು ಕೆಲಸ ಮಾಡ್ತೇನೆ ಕಾನ್ಸೆಪ್ಟ್ ಅಂತ ಅವ್ರಿಗೆ ಗೊತ್ತಿದೆ.
ಹ್ಮ್ ಹ್ಮ್
ಅದು ಬಿಟ್ಟು ಬೇರೆಯವ್ರಿಗೆ ಅದು ಗೊತ್ತಿಲ್ಲ. ಅದು ಬೇರೆಯವರು ಬರೋದು ಇಲ್ಲೇನೋ ನಡೀತದೆ, ಇಲ್ಲೇನೋ ದುಡ್ಡು ಮಾಡ್ಬೋದು, ಆ ಥರ ಬರ್ತಾರೆ.
ಹ್ಮ್ ಹ್ಮ್. ಓ, ಎಸ್.
ಆ ಥರ ಅವ್ರಿಗೆ ಅವಕಾಶ ಕೊಡಬಾರ್ದು ಅಂತ. ಅದು ಬೇಕಾದರೆ ಅಲ್ಲಿಗೆ ಸ್ಟಾಪ್ ಆಗಲಿ ವಿನ.
ಹ್ಮ್ ಹ್ಮ್.
ಮೊದಲು ಜೀವಿಕಾ ಆಶ್ರಮ ಅಂತ ಮಾಡಿದ್ರು. ಆಶ್ರಯ, ಜೀವಿಕಾ ಆಶ್ರಯ ಅಂತೇಳಿ ಮಾಡಿ ಹಾಸ್ಟೆಲ್ ಇತ್ತು. ಬಂದಮೇಲೆ ನನಗೊಂದು ಏಯ್ತಿಗೆ, ಅಂದರೆ 8ನೇ ಕ್ಲಾಸ್ಗೆ malur ತಾಲೂಕಿನ ಮಾಲೂರಲ್ಲಿ ಜೂನಿಯರ್ ಕಾಲೇಜಲ್ಲಿ ಸೇರಿಸಿದ್ರು ಹೈಸ್ಕೂಲ್ಗೆ. 8ನೇ ತರಗತಿ ಮತ್ತು 9ನೇ ತರಗತಿ ಮತ್ತು 10ನೇ ತರಗತಿ ಆರಾಮಾಗಿ ಮಾಡಿ ಚೆನ್ನಾಗಿ ಓದಿ, ಮತ್ತು ಇವ್ರು ಹೇಳಿದಂಥ ಮಾರ್ಗದರ್ಶನ ರೂಲ್ಸು ಅವೆಲ್ಲ ಪ್ರತಿಯೊಂದನ್ನು ಗಮನದಲ್ಲಿಟ್ಕೊಂಡು ಓದಿ SLCಯಲ್ಲಿ ಫಸ್ಟ್ ಕ್ಲಾಸ್ ಬರುವಂಥ ಶಿಕ್ಷಣ.
ಸರ್, ಈಗ ನೀವು ಇಷ್ಟು ಜನ ಈ ಒಂದು ಆಶ್ರಮದಲ್ಲಿ ಇದ್ದೀರಾ ಸರ್, ಹೇಗೆ ಅನಿಸ್ತಾ ಇದೆ ಸರ್ ಈ ಒಂದು ಆಶ್ರಮದಲ್ಲಿ?
ಹೌದು ಸರ್. ಸರ್, ಇಲ್ಲಿ ನಮ್ಗೆ ತುಂಬ ಅನುಕೂಲ ಇದೆ, ಯಾವುದಕ್ಕೂ ತೊಂದರೆ ಇಲ್ಲ.
ಹಾ ಹಾ.
ಊಟಕ್ಕಾಗಲಿ, ತಿನ್ನೋ ಬಟ್ಟೆಗಾಗಲಿ, ಸೋಪಾಗಲಿ, ಯಾವುದಕ್ಕೂ ನೀರಿಗಾಗಲಿ ವ್ಯವಸ್ಥೆ ತುಂಬ ವ್ಯವಸ್ಥೆ ಇದೆ, ತೊಂದರೆ ಇಲ್ಲ.
ಹ್ಮ್ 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 ಹ್ಮ್.
ಹೊರಗಡೆ ಎಲ್ಲೂ ಹೋಗಂಗಿಲ್ಲ. ಫೀಲ್ಡ್ ಇದೆ ಹೊರಗಡೆ, ವಾಕಿಂಗ್ ಮಾಡ್ಬೋದು, ಏನು ಬೇಕೋ ಮಾಡುವ ಸವಲತ್ತು ಸರ್ ತುಂಬ ಇದೆ.
ಓಕೆ. ಹಾ, ಚೆನ್ನಾಗಿ ನೋಡ್ಕೊಂತ ಇದ್ದಾರಾ?
ಅದು ಚೆನ್ನಾಗಿ ನೋಡ್ಕೊತಾರೆ.
ಹಾ.
ಏನು ಬೇಕೋ ನಾವು ಕೇಳಿದ್ದು ಟೈಮ್ಗೆ ತಂದು ಕೊಡ್ತಾರೆ, ಇಲ್ಲ ಅಂತೇಳಿ ಸೈಕಾಗಿ ನೋಡ್ಕೊಂಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್. ಸರ್, ಈ ವಿಡಿಯೋ ನೋಡ್ಬಿಟ್ಟು ನಿಮ್ಮ ಪೇರೆಂಟ್ಸ್ ಆಗಿರ್ಬೋದು, ನಿಮ್ಮ ಮಕ್ಕಳಾಗಿರ್ಬೋದು, ಯಾರಾದ್ರೂ ಒಬ್ರು ಬಂದು ನಾವು ನೋಡ್ಕೊಂತೀವಿ, ನೀವು ಬನ್ನಿ ಅಂತ ಹೇಳಿದ್ರೆ ನೀವು ಅದಕ್ಕೆ ಏನ್ ರೆಸ್ಪಾನ್ಸ್ ಮಾಡ್ತೀರಾ?
ಹೌದು ಹೌದು ಸರ್, ಹೌದು ಸರ್, ಹೌದು ಸರ್. ಇಲ್ಲ, ಇಲ್ಲಿ ಅನುಕೂಲ ಇರೋದು, ಅನನುಕೂಲ ಇರೋ ಜಾಗಕ್ಕೆ ನಾವು ಹೋಗಲ್ಲ.
ಹಾ ಹಾ ಹಾ.
ಹಾಂ, ಅನುಕೂಲ ಎಲ್ಲಿದೆಯೋ ಅಲ್ಲಿ ನಾವು ವಾಸ ಮಾಡಬೇಕು ಇರೋ ತನಕ.
ಹ್ಮ್ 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 ಹ್ಮ್.
ನಮ್ಗೆ ಸವಲತ್ತು ಬೇಕು, ಅನನುಕೂಲ ಅಲ್ಲ.
ನಿಜ.
ಇದುವರೆಗೂ ಅನುಕೂಲ ಆಗಿರ್ಬೋದು, ಇನ್ನು ಮುಂಚೆ ಆಗದಂತೆ ನಮ್ಗೆ ಸವಲತ್ತು ಎಲ್ಲಿದೆಯೋ ಅಲ್ಲಿ ಸವಲತ್ತಲ್ಲಿ ನಾವು ವಾಸ ಮಾಡಬೇಕು.
ಹ್ಮ್ ಹ್ಮ್. ಈ ಒಂದು ಆಶ್ರಮನ ಈ ವಿಡಿಯೋದಲ್ಲಿ ಟೋಟಲ್ ಆಗಿ ತೋರಿಸಿದ್ದೀನಿ. ಈ ಆಶ್ರಮಕ್ಕೆ ಏನೇನೆಲ್ಲ ಅವಶ್ಯಕತೆ ಇದೆ, ಏನೇನೆಲ್ಲ ಬೇಕಾಗಿದೆ, ಮತ್ತೆ ಮುಖ್ಯವಾಗಿ ಹೇಳ್ಬೇಕಂದ್ರೆ ಈ ಆಶ್ರಮಕ್ಕೆ ಯಾವುದೇ ಗೌರ್ಮೆಂಟ್ ಕಡೆಯಿಂದ ಫಂಡ್ ಆಗ್ಲಿ ಏನೇ ಆಗಲಿ ಸಹ ಬರ್ತಾ ಇಲ್ಲ. ದಯವಿಟ್ಟು ನೀವೇನಾದರೂ ಈ ಒಂದು ಆಶ್ರಮಕ್ಕೆ ಸಹಾಯ ಮಾಡಬೇಕು ಅನ್ನೋರು ದಯವಿಟ್ಟು ಸಹಾಯನ ಮಾಡ್ಬೋದು. ನಾನು ಲಾಸ್ಟಾಗಿ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಏನಂತ ಹೇಳಿದ್ರೆ, ದಯವಿಟ್ಟು ನಿಮ್ಮ ತಂದೆ ತಾಯಿನಾಗ್ಲಿ ದಯವಿಟ್ಟು ಯಾವುದೇ ಅನಾಥಾಶ್ರಮಕ್ಕೆ ದಯವಿಟ್ಟು ಸೇರ್ಸಕ್ ಹೋಗ್ಬೇಡಿ ಅಂತ ಹೇಳ್ತೀನಿ. ಏನಕ್ಕೆ ಅಂತ ಹೇಳಿದ್ರೆ, ನೀವು ಚಿಕ್ಕ ಮಕ್ಳು ಇರೋ ಟೈಮಲ್ಲಿ ಅವರು ನಿಮ್ಮ ಒಂದು ಸೇವೆನ ಮಾಡಿರ್ತಾರೆ. ಈಗ ನೀವು ದೊಡ್ಡವರಾಗಿದ್ದೀರಾ, ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೊಂಡಿದ್ದೀರಾ ಅಂದಮೇಲೆ ನೀವು ಅವರ ಜವಾಬ್ದಾರಿ ನಿಮ್ಮ ಮೇಲೆ ತುಂಬಾನೇ ಇರುತ್ತೆ. ಅದಕ್ಕೆ ನೀವು ನಿಮ್ಮ ಪೇರೆಂಟ್ಸ್ನ, ನಿಮ್ಮ ತಂದೆ ತಾಯಿನ ದಯವಿಟ್ಟು ಅವ್ರು ಇರೋವರೆಗೂ ದಯವಿಟ್ಟು ಕೊನೆಯವರೆಗೂ ಖುಷಿ ಖುಷಿಯಾಗಿ ತುಂಬಾ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳ್ತೀನಿ. ಕೊನೆಯದಾಗಿ ಈ ಒಂದು ಅಡ್ರೆಸ್ ಎಲ್ಲಿ ಬರುತ್ತೆ ಅಂತ ಹೇಳಿದ್ರೆ, malur ಮಾಸ್ತಿ ರೂಟಲ್ಲಿ hanumantha nagara ಒಂದು ಊರು ಬರುತ್ತೆ. ಆ ಊರಲ್ಲೇ ಒಂದು ಲೊಕೇಟ್ ಆಗಿದೆ. ಈ ಲೊಕೇಶನ್ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ಮೆನ್ಷನ್ ಮಾಡ್ತೀನಿ. ಮತ್ತೆ ನೀವೇನಾದ್ರೂ ನಿಮ್ಮ ಮನೆಯಲ್ಲಿ ಯಾವ್ದಾದ್ರು ಒಂದು ಬರ್ಡೇ ಫಂಕ್ಷನ್ಸ್ ಆಗಿರ್ಬೋದು, ಯಾವುದೇ ಈವೆಂಟ್ಗಳಾಗಿರ್ಬೋದು, ಒಂದು ಅನಾಥಾಶ್ರಮದಲ್ಲಿ ನಡೆಸಬೇಕು ಅಂದ್ಕೊಂಡಿದ್ರೆ ಇಲ್ಲಿ ಸಹ ನೀವು ಬಂದು ನಡ್ಸ್ಕೊಂಡು ಹೋಗ್ಬೋದು. ಯಾಕಂದ್ರೆ ಬೇಜಾನ್ ಸ್ಪೇಸ್ ಇದೆ. ಇಲ್ಲೆಲ್ಲ ಏನ್ ನೋಡ್ತಾ ಇದ್ದೀರಾ, ಇದು ತುಂಬಾನೇ ದೊಡ್ಡದಾಗಿದೆ ಸ್ಪೇಸು. ಮತ್ತೆ ನೀವೇನಾದ್ರು ಫಂಕ್ಷನ್ಸ್ ಮಾಡ್ಬೇಕಂದ್ರೂ ಸಹ ಇಲ್ಲೊಂದು ಫಂಕ್ಷನ್ ನ ಮಾಡ್ಬೋದು ನೀವು. ಈ ವಿಡಿಯೋನ ನೋಡಿ ಏನ್ ಅನ್ಸ್ತು ಬೇಗ ಬೇಗ ಕಮೆಂಟ್ ಮಾಡಿ. ಈ ವಿಡಿಯೋ ಚೆನ್ನಾಗಿತ್ತು ಅಂದ್ರೆ 4 ಜನಕ್ಕೆ ಶೇರ್ ಮಾಡಿ ಅಂತ ಹೇಳ್ತೀನಿ. ಹಾಗೆ ನನ್ನ ವಿಡಿಯೋ ನೋಡಿ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಇದೇ ರೀತಿ ಒಳ್ಳೆ ಕಂಟೆಂಟ್ ಜೊತೆಲಿ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.